ಸರ್ಕಾರಿ ಗೋಮಾಳ ಖಾಸಗಿ ಸೋಲಾರ್ ಪ್ಲಾಂಟ್ಗೆ ಮಂಜೂರು ಆರೋಪ, ಬಲವಂತವಾಗಿ ರೈತರನ್ನ ಹೊರದಬ್ಬಿದ ತಾಲೂಕು ಆಡಳಿತ. ಸರ್ಕಾರಿ ಗೋಮಾಳ ಖಾಸಗಿಯವರ ಪಾಲಾದ ಒಂದು ಹಿನ್ನೆಲೆ ರೈತರನ್ನ ಬಲಂತ ಬಲವಂತವಾಗಿ ಹೊರದಬ್ಬಿದ ಘಟನೆ ಮಂಡ್ಯ ಜಿಲ್ಲೆಯ ಒಂದು ಬಲ್ಲಿಗೆರೆ ಗ್ರಾಮದಲ್ಲಿ ನಡೆದಿದೆ. ಬಡವರು, ದಲಿತರು, ರೈತರ ಮೇಲೆ ದೌರ್ಜನ್ಯ ಆರೋಪ ಕೇಳಿಬಂದಿದೆ. ಸ್ಥಳೀಯರ ರೈತರನ್ನ ದಬ್ಬಾಳಿಕೆಯಿಂದ ಒಕ್ಕಲೆಬ್ಬಿಸಿ ಜೆಸಿಬಿ ಮೂಲಕ ಗೋಮಾಳ ಜನ ಜಮೀನು ಸುತ್ತಗುಂಡಿ ತೋಡುವುದು ಕಾರ್ಯ ನಡೆದಿದೆ. ಒಂದು ತಡೆ ಹಿನ್ನೆಲೆ ತಡೆಗೆ ಯತ್ನಿಸಿದಂತಹ ದಲಿತ ರೈತ ಮಹಿಳೆಯರನ್ನ ಬಲವಂತವಾಗಿ ಪೊಲೀಸರು ಎಳೆದು ಹಾಕಿದ್ದಾರೆ. ಗ್ರಾಮದಲ್ಲಿರುವಂತಹ ಹದಿನೈದು ಎಕರೆ ಸರ್ಕಾರಿ ಗೋಮಾಳವಾಗಿದೆ. ಸೋಲಾರ್ ಪ್ಲಾಂಟ್ ಹೆಸರಿನಲ್ಲಿ ಖಾಸಗಿಯವರಿಗೆ ಜಮೀನು ಮಂಜೂರು ಮಾಡಿರುವಂತಹ ಆರೋಪವೂ ಕೂಡ ಕೇಳಿ ಬಂದಿದೆ. ಮಂಡ್ಯ ತಹಸೀಲ್ದಾರ್ ವಿರುದ್ಧ ಗಂಭೀರ ಆರೋಪ ಮಾಡಲಾಗಿದೆ. ಘಟನೆಯನ್ನ ಖಂಡಿಸಿ ನೊಂದ ಮಹಿಳೆಯರು ರೈತ ಕುಟುಂಬದವರ ಜೊತೆ ಪ್ರತಿಭಟನಾ ಧರಣಿಯನ್ನು ನಡೆಸಿದ್ದಾರೆ. ರೈತ ಸಂಘ ಭ್ರಷ್ಟಾಚಾರ ವಿರೋಧಿ ವೇದಿಕೆ ವತಿಯಿಂದ ಮಂಡ್ಯ ತಹಸೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆದಿದೆ. ಮೈಸೂರು ಒಂದು ಸದರಿ ಗೋಮಾಳವನ್ನ ಸ್ಥಳೀಯ ಜಾನುವಾರುಗಳ ಮೇವಿಗೆ ಮೀಸಲಾಗಿಡಲಾಗಿತ್ತು. ಸೋಲಾರ್ ಪ್ಲಾಂಟ್ ಹೆಸರಿನಲ್ಲಿ ಜಮೀನು ಪರಭಾರೆ ಕೈಬಿಡುವಂತೆ ಆಗ್ರಹಿಸಿದ್ದಾರೆ.
ಏ ಅಲ್ಲೇನ್ ಏ ಶಾನ ಅಲ್ಲೇನ್ ಕೇಳಿದ್ ಮಲಿಕರಿ ಅಲ್ಲಿ. ಈಗ ಇಲ್ಲಿ ಮಲಿಕರಿ ಪಾಪ ಅವ್ರ ಡ್ಯೂಟಿ ಎಳ್ದಾಕ್ಲಿ ಅವರು, ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ, ಮಲಿಕಳಿ. ಅಕ್ಕ ನಿಮ್ ಪೂರ್ತಿ ನಿಮ್ ಜಮೀನಿಗೆ ಹಾಕ್ತಾವ್ರೆ, ಆಮ್ಯಾಕೆ ಸ- ಸಮಸ್ಯೆ ಆಯ್ತದ ನೋಡ್ಕೊ. ಗುಳ್ಳಿ ಎಲ್ಲ ಉಜ್ಜಿ ಎಳೆ ಮಾಡ್ತಾವ್ರೆ, ಅದೇನ್ ಮಾಡ್ಕತ್ತೀರೋ ನೋಡಿ. ಸಾನ ಅಲ್ಲೆಲ್ಲ ಹೋಗೋದು, ನೀನ್ ಇಲ್ಲಿ ಕುತ್ಕೋಬೇಕು.
ಏ ಬರ್ರಮ್ಮ ಇಲ್ಲಿ.
ಏಯ್ ಇಲ್ಲ ಇಲ್ಲ ಇಲ್ಲ, ಅವ್ರ ತಾವೇನ್ ಮಾತಾಡಿ, ಸುಮ್ಮನೆ ಕುತ್ಕೊಳ್ರಿ. ಅಲ್ಲ ಎಳ್ದಾಕ್ತಾರ, ಎಳಸ್ಕರಿ, ಹೊಡಿ ಹೊಡಿತಾರ, ಹೊಡ್ಸ್ಕೊಳ್ಳಿ ಬಿಡೋ. ವಾದ ಮಾಡಬೇಡಿ ಪಾಪ, ಅವ್ರ ಡ್ಯೂಟಿ ಮಾಡಕ್ ಬಂದವ್ರೆ, ಅವ್ರಿಗೇನು ವಾದ ಮಾಡಕ್ ಹೋಗ್ಬೇಡಿ. ನೀವು ಅಲ್ಲಿ ಕುತ್ಕೊಳ್ಳಿ, ಇಲ್ಲಿ ಕುತ್ಕೊಳ್ಳಿ, ನಮ್ಮ ಜಮೀನ್ ಹತ್ರ ಕುತ್ಕೋಬೇಡಿ, ಕುತ್ಕೊಳ್ಳಿ. ಅವರು ನಮಗೂ ರಕ್ಷಣೆ ಇರೋದು ನೋಡೋದು, ಅದೇನ್ ಮಾಡ್ತಾರೆ. ಏನಿಲ್ಲ ಸರ್, ನಮ್ದು ಬೇರೆದ್ ಯಾಕೆ ಎತ್ಕೊಡೋಣ? ನಮ್ದು ಸರ್, ನಮ್ ಜಮೀನು, ಏನ್ ಮಾಡೋ ಶ್ರಮ ಮಾಡ್ಬೇಕಲ್ಲ ಸರ್, ಹೋರಾಟ ಮಾಡ್ಬೇಕಲ್ಲ. ಹ್ಮ್ ಸರಿ ಈಗ.